ಹಾರೂಗೇರಿ ವರದಿ. ಹಾರೂಗೇರಿಯಲ್ಲಿ ನೂತನವಾಗಿ ಮೂರು ಜನರು ಪಿಎಸ್ಐ ಆಯ್ಕೆ ಆಗಿದ್ದಕ್ಕೆ ಸನ್ಮಾನ ಕಾರ್ಯಕ್ರಮ. ರಾಯಬಾಗ್ ತಾಲೂಕಿನ ಹಾರೂಗೇರಿ ಪಟ್ಟಣದಲ್ಲಿ ಶ್ರೀ ವಾಲ್ಮೀಕಿ ಶಿಕ್ಷಣ ಸಂಸ್ಥೆಯ ಶ್ರೀ ಏಕಲವ್ಯ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯ ಹಾಗೂ ದೈಹಿಕ ಶಿಕ್ಷಣ ಮಹಾವಿದ್ಯಾಲಯದ ಸಭಾಭವನದಲ್ಲಿ ನೂತನವಾಗಿ ಪಿಎಸ್ಐ ಆಗಿರುವ ಮೂರು ಜನರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ನೂತನ ಪಿಎಸ್ಐ ಆಗಿರುವ ಶ್ರೀಧರ್ ಉಮರಾಣಿ, ನಿಂಗಪ್ಪ ಬೀಸೆ, ಭರತೇಶ್ ಗಸ್ತಿ, ಸಂಸ್ಥೆಯ ಆಡಳಿತ ಮಂಡಳಿಯ ಸದಸ್ಯ ರವಿ ಗಸ್ತಿ ಮತ್ತು ಕಾರ್ಯದರ್ಶಿ ಪ್ರಮೋದ್ ಗಸ್ತಿ ಶಾಲು ಮಾಲೆ ಹಾಕುವ ಮೂಲಕ ಸತ್ಕರಿಸಿ ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ಹೃದಯ ರೋಗ ತಜ್ಞರಾದ ಶಿವಗೊಂಡ ಪಾಟೀಲ್, ಜ್ಞಾನೇಶ್ವರ ಸದಲ್ಗಿ, ಆ, ಕಾಲೇಜಿನ ಮುದ್ದು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಪ್ರಾಚಾರ್ಯರು ವಿಠಲ್ ಮುತ್ತನವರು ನಿರೂಪಿಸಿ ವಂದಿಸಿದರು. ವರದಿ ಹನುಮಂತ್ ಸಣ್ಣಕಿನವರು, U K first news, Harugeri.
ಅವ್ರು ಮಾಡಿರೋ ಸಾಧನೆಗಳನ್ನ ಆ, ನೋಡಿ ನಮಗೊಂಥರ ಒಂದ್ ದಿವಸ ನಾವು ಈ ತರ ಮಾಡ್ಬೇಕು ಅನ್ಕೊಂಡಿದ್ದು ಇವತ್ತು ನೆರವೇರ್ತನ್ನ ಅಂತ ನಾ ಅನ್ಕೋತೀನಿ. ಆ, ಈ ಆ, ಇವಾಗ ನಿಮ್ಗೆ ಈ ಈ- ಇವಾಗ ಬೇಗ ಸಕ್ಸಸ್ ಸಿಗುತ್ತೆ, ಬೇಗ ಆಗುತ್ತೆ ಅಂತ ನೀವೆಲ್ಲ ಅನ್ಕೊಂಡಿರ್ತೀರ. ಸೊ ಅದು ಯಾವಾಗ್ಲೂ ಬೇಗ ಅಂತ ಆಗುದಿಲ್ಲ. ನೀವು ನಿಮ್ ಕೆಲಸನ ಮಾಡಿ. ಆ ಭಗವದ್ಗೀತೆಯಲ್ಲಿ ಒಂದು ಶ್ಲೋಕ ಇದೆ, ಆ, ಕರ್ಮಣ್ಯೇವಾಧಿಕಾರಸ್ತೆ ಮಾ. ಯಾವ ತರ ಕೆಲಸ ಬರುತ್ತಲ್ಲ, ಅದನ್ನ ಕಂಪ್ಲೀಟ್ ಆಗಿ ನಿಮ್ಮ ಎಷ್ಟು ಎಫರ್ಟ್ ಆಗುತ್ತೆ ಅಷ್ಟು ಎಫರ್ಟ್ ಹಾಕಿ ಅದನ್ನ ಕರೆಕ್ಟ್ ಆಗಿ ಮಾಡಿದ್ರೆ ನೀವು ಅದರ ಫಲ.
ಒಂದು ಒಂದು ಟೈಮ್ ಬೌಂಡ್ ಅಲ್ಲಿ ಒಂದು ಇದು ಮಾಡ್ಕೋ. ಈಗಿನ ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ, ಈಗಿನ ಸ್ಪರ್ಧಾತ್ಮಕ ಜಗತ್ತು ಅತ್ಯಂತ ಕಠಿಣವಾಗಿದೆ. ನಾವೆಲ್ಲ ಒಂದು ಸ್ಮಾರ್ಟ್ ವರ್ಕ್ ಅಂಡ್ ನಿರಂತರತೆ ನಿರಂತರತೆ ಇರಬೇಕು ಸ್ಟಡಿಯಲ್ಲಿ. ಈಗ ನೀವೆಲ್ಲ ಸಿ ಇ ಟಿ, ಈಗ ಇಷ್ಟು ಜನ ಇದೀವಿ ಎಲ್ಲರೂ ಇಲ್ಲಿ. ಎಲ್ಲರೂ ನೀಟ್ ಬರೆಯಕ ಬಂದಿರ್ತೀವಿ, ಇಂಜಿನಿಯರಿಂಗ್ ಮಾಡಕ ಬಂದಿರ್ತೀವಿ, ಎಲ್ಲದಕ್ಕೂ ಬಂದಿರ್ತೀವಿ. ಬಟ್ ಅಲ್ಲಿ ಕೆಲವೊಂದಿಷ್ಟು ಜನ ಅಷ್ಟ ಸಕ್ಸಸ್ ರೇಟ್ ಜಾಸ್ತಿ ಆಗೋದು ಯಾಕೆ? ಅವರಿಂದ ನಿಮ್ಗಿಂತ ಯುನಿಕ್ ಆಗಿ ಏನೋ ಮಾಡಿರ್ತಾರೆ ಅವರಲ್ಲಿ. ಹಂಗಾಗಿ ಆ ಯುನಿಕ್ನೆಸ್ ನಾವು ಬಳಸ್ಕೋಬೇಕಾಗುತ್ತೆ. ಈಗ ಎಷ್ಟು ಒಂದು ಲಕ್ಷ ಜನ ನಮ್ಮಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ ಬರ್ದಿರ್ತಾರೆ ಈಗ ಅಲ್ಲೆಲ್ಲ ಇಡೀ ಕರ್ನಾಟಕದಲ್ಲಿ. ನಾವು ಈಗ ಮೂರು ಜನ ಇಲ್ಲಿಂದ ಸೆಲೆಕ್ಟ್ ಆಗಿದ್ದೀವಿ ಅಂದ್ರೆ ಸಕ್ಸಸ್ ರೇಟ್ ಎಷ್ಟು? Zero point zero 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 one. ಪ್ರತಿಯೊಬ್ಬರಿಗೆ ಅಷ್ಟೇ ಇರುತ್ತೆ ಅದು. ಬಟ್ ಏನೋ ನಿರಂತರತೆ ಇರ್ಬೇಕಲ್ಲಿ. ನಮ್ಮ ಸ್ಟಡಿಯಲ್ಲಿ ನಿರಂತರತೆ ಇತ್ತಂದ್ರೆ ಯಾವಾಗಾದ್ರೂ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಧನ್ಯವಾದಗಳು.
ಏಳು ವರ್ಷದಿಂದ ಓದಿ ಪಿ ಎಸ್ ಐ ಹುದ್ದೆಯಲ್ಲಿ ಆಯ್ಕೆಯಾಗಿರುವೆ.
ನಿಮ್ಮ ಸತತ ಪ್ರಯತ್ನ ಮತ್ತು ಶ್ರಮದಿಂದ ಮಾತ್ರ ಯಾವುದಾದ್ರು ಜಾಬನ್ನು ಪಡೆಯಲು ಸಾಧ್ಯ. ಯಾವುದೇ ಅಡ್ಡದಾರಿಯಿಂದ ಯಾವುದೇ ಜಾಬ್ ಸಿಗುವುದಿಲ್ಲ. ಬರೀ ಸ್ಪರ್ಧಾತ್ಮಕ ಮಾತ್ರ ಅಲ್ಲ, ಬೇರೆ ಬೇರೆ ಕ್ಷೇತ್ರದಲ್ಲೂ ನೀವು ಸಾಧನೆಯನ್ನು ಮಾಡಬಹುದು. ಒಳ್ಳೆ ಡ್ಯಾನ್ಸರ್ ಆಗ್ಬಹುದು, ಒಳ್ಳೆ ಸಿಂಗರ್ ಆಗ್ಬಹುದು, ಒಳ್ಳೆ ಬಿಸ್ನೆಸ್ ವ್ಯವಹಾರ ಮಾಡಬಹುದು. ನಿಮ್ಮ ಆಯ್ಕೆ ಕ್ಷೇತ್ರ ಯಾವ್ದಿರುತ್ತೆ ಅದರಲ್ಲಿ ಗಮನ ಇಟ್ಟು ನೀವು ಸ- ಸತತ ಪ್ರಯತ್ನ ಮಾಡಿದರೆ ನಿಮ್ಮ ಕನಸನ್ನು ನೀವು ಈಡೇರಿಸಬಹುದು. ಅಂತಿಮವಾಗಿ ಒಂದೇ ಗುರಿ, ದುಡ್ಡು. ಮನುಷ್ಯನಿಗೆ ಜೀವನದಲ್ಲಿ ದುಡ್ಡು ತುಂಬಾ ಮುಖ್ಯ. ಅದರಿಂದ ನಿಮ್ಮ ತಂದೆ ತಾಯಿಯನ್ನು ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಕನಸನ್ನು ಈಡೇರಿಸಿಕೊಳ್ಳಿ. ಮತ್ತು ಈ ನಮ್ಮ ಸತ್ಕಾರಕ್ಕೆ ಮೂರು ಜನರನ್ನು ಕರೆಸಿದ ವಾಲ್ಮೀಕಿ ಶಿಕ್ಷಣ ಸಂಸ್ಥೆಗೆ ಮತ್ತು ಸಿಬ್ಬಂದಿಗೆ ನಮ್ಮ ಆಭಾರಿಯಾಗಿದ್ದು, ಇಷ್ಟು ಹೇಳಿ ನನ್ನ ಭಾಷಣ.
ಎಲ್ಲರೂ ಈಗ ಕಾಂಪಿಟೇಟಿವ್ ವರ್ಲ್ಡ್ ಹೆಂಗೈತೆ ಅಂತ ಅವ್ರು ಹೇಳ್ಯಾರ. See, hardly one percent or two percent chance you will get some like P S I opportunity ಅಥವಾ ಏನೋ ಮುಂದೆ ಯು ಪಿ ಎಸ್ ಸಿ ಮಾಡೋದು. Hardly one or two percent chance. So most of the time ಎಲ್ಲರೂ ಹೋಗೋದು ನೆಕ್ಸ್ಟ್ ಫರ್ದರ್ ಏನು ಡಿಗ್ರಿ ಮಾಡಬೇಕು ಅಥವಾ ಫರ್ದರ್ ಏನು ಮುಂದೆ ಸೂಪರ್ ಸ್ಪೆಷಾಲಿಟಿ ಮಾಡಬೇಕು. So I will give some career counselling which will helpful for you guys. First ಈಗ ನೀವು ಸೈನ್ಸ್ ಮುಗಿಸ್ತೀರಿ. So next next you will you want to know what to choose, whether you want to go for engineering, whether you want to go for uh, uh, medical, whether you want to go for just normal degree like uh, B A or uh, B B A, M B A. M B A is further, uh, B B A, B C A. These are all next further uh, career uh, options. And uh, some people will choose B A and they will start preparing uh, uh, like competitive world. But competitive world ಅಲ್ಲಿ, see, ಎಷ್ಟು, I think I spoke to them, ಇದೊಂದು ಐವತ್ತು ಸಾವಿರ ಮಂದಿಲಿ ನಿಮಗೆ ಐದು ಸಾವಿರ ಸೀಟ್, ಅದು ಹಾರ್ಡ್ಲಿ ಟೆನ್ ಪರ್ಸೆಂಟ್. ಅಷ್ಟು ಸೀಟ್ಗೆ ಇಡೀ ಹೋಲ್ ಕರ್ನಾಟಕ ಒದ್ದಾಡ್ತಿರ್ತದೆ. ಸೊ I think next ಎಲ್ಲರೂ ಪರ್ಸ್ಯೂ ಮಾಡೋದೇನೋ next degree. So I tell you, NEET ಈಗ ಆಗ್ಯದ, ಬಟ್ ನಿಮಗೂ ಗೊತ್ತಿರ್ಬೇಕು ಕಾಂಪಿಟೇಷನ್ ಹೆಂಗೆ ಗೊತ್ತಾಗತ್ತದ ಅಂತೇಳಿ. ನೀಟ್ ಹಾರ್ಡ್ಲಿ ಈಗ ಹಾರೂಗೇರಿಯಾಗ, as of my knowledge, I think there are two hundred to three hundred people are doing M B B S, whether it is paid seat or unpaid seat. M B B S ಒಂದು two hundred three hundred people ಮಾಡತ್ತಾರ. So ನೀವು ನೆಕ್ಸ್ಟ್ ನೀವು ಮುಂದೆ ಬಂದು ನೀವು ಹಾಸ್ಪಿಟಲ್ ತೆಗೆಯೋದು ಇದೆಲ್ಲ it's not ಇದು ಯಾರೋ ಒಬ್ರು ಫುಲ್ ಬಿಗ್ ಶಾಟ್ಸ್ ಇದ್ದವರೆಲ್ಲ ಬಂದು ತೆಗಿಬೋದು, but the people, common people like us can't do anything. So medical is a one option which usually most of the like toppers will select.
Davanagere. Davanagere sir. Training Mysuru ಹೋಗ್ತಾರೆ. ಮೈಸೂರು. ಮೈಸೂರು, ಈಗ ದಾವಣಗೆರೆ ರೇಂಜ್. ಓ. ದಾವಣಗೆರೆ, ಆ, ಶಿವಮೊಗ್ಗ, ಆ, ಹಾವೇರಿ, ಚಿತ್ರದುರ್ಗ, ನಾಲ್ಕು ಜಿಲ್ಲಾದಾಗ ಮಾಡ್ಬೇಕು. ಏಳು ವರ್ಷ, ಐದು ವರ್ಷ ಕಂಪಲ್ಸರಿ ಅಲ್ಲ.